ಇದು ಎಲೆಕ್ಷನ್ ಮಾಡ್ತಾ ಇರೋದು ಒನ್ ಎಲೆಕ್ಷನ್ ಒನ್ ಟೈಮ್ ಅಂತ ಮಾಡ್ತಾರೆ. ಇದು ಭಾಳ ಒಳ್ಳೆ ಉಪಯೋಗ ಆಗ್ತದೆ. ಯಾಕಪ್ಪ ಅಂದರೆ ಲಕ್ಷಾಂತರ ಜನ ಎರಡೇ ದಿನಕ್ಕೆ ಎಲೆಕ್ಷನ್ ಮಾಡೋಕೆ ಬರಬೇಕು. ಎಲ್ಲ ಊರಲ್ಲಿ ಇರ್ತಾರೆ, ಅವ್ರು ಹೋಗ್ಬೇಕಾದ್ರೆ ಅವರಿಗೆ ತೊಂದರೆ ಆಗ್ತದೆ. ನಾವು ಇವಾಗ ಬೆಂಗಳೂರಲ್ಲಿ ಇರ್ತೀವಿ, ಇಲ್ಲ ಫಾರಿನಲ್ಲಿ ಇರ್ತಾರೆ. ಅಲ್ಲಿಂದ ಒಂದೇ ದಿನ ಬಂದು ಅವರು ಎರಡು ಎಲೆಕ್ಷನು ಮಾಡಿ ಹೋಗ್ತಾರೆ. ಸೊ ಎಷ್ಟೋ ಜನ ಫಾರಿನಿಂದ ವೋಟ್ ಮಾಡೋಕ್ಕೂ ಸಹ ಇಲ್ಲಿ ಬರ್ತಾರೆ. ಸೊ ಅದಿಲ್ಲದೆ ಕೋಟ್ಯಾಂತರ ರೂಪಾಯಿ ಹಣಕಾಸು ಏನೈತೆ ಅದು ಇಂಪಾರ್ಟೆಂಟು. ಒಂದು ಎಲೆಕ್ಷನ್ ಬಂದರೆ ಸಾವಿರಾರು ಕೋಟಿ ಖರ್ಚಾಯ್ತೆ, ಎರಡು ಎಲೆಕ್ಷನ್ ಅಂದರೆ ಇನ್ನೂ ಸಾವಿರಾರು ಕೋಟಿ ಇದೆ. ಸೊ ಅದೆಲ್ಲ ಒಂದು ಸೇವಿಂಗ್ಸ್ ಆಗ್ತದೆ. ಅದ್ರ ಬದಲು ಒಂದು ಸ್ಕೀಮ್ ಮಾಡಿ ಮಕ್ಕಳಿಗೆ ಆಗಲಿ, ಬಡ ಮಕ್ಕಳಿಗೆ ಒಂದು ಸ್ಕೀಮ್ ತರ್ಬೋದು, ಅದೆಲ್ಲ ಮಾಡಬೇಕು. ಇವಾಗ ಅದು ಆದರೆ ಎಲ್ಲರಿಗೂ ಒಂದು ಉಪಯೋಗ ಆಗ್ತದೆ. ಒಂದೇ time election, one election is very good for the whole India.
ಮೋದಿಯವರು ತೊಗೊಂಡಿರೋದು ಇದು ಒಂದು ನಿರ್ಧಾರ ಒಳ್ಳೆಯದೇ. ಇದಕ್ಕೆ ಭಾಳಷ್ಟು ಕಷ್ಟನೂ ಇದೆ. ಇದು ಇಂಪ್ಲಿಮೆಂಟ್ ಮಾಡೋದು ಅಷ್ಟು ಸುಲಭವಾಗಿ ಆಗೋದಿಲ್ಲ, ಭಾಳಷ್ಟು ಹರ್ಡಲ್ಸ್ ಇದೆ. ಬಟ್ ಇದೆಲ್ಲ ಒಂದು ರೀತಿ ಇವತ್ತು ಇವರು ಪ್ರಾರಂಭ ಮಾಡಿದ್ದಾರೆ, ಮುಂದಿನ 5 ವರ್ಷಗಳಲ್ಲಿ ಅದು ಒಂದು ಫಲ ಸಿಗ್ಬೋದು. ಈ ರೀತಿ ಮಾಡೋದ್ರಿಂದ ಒಳ್ಳೆಯದೇ ಇದು. ಬಟ್ ತಾವು ಹೇಳಿದಂಗೆ MP ನಿಂತ್ಕೊಂಡು ಸೋತರೆ MLA ಆಗೋದಾಗಲಿ, MLC ಆಗೋದಾಗಲಿ, ಇಲ್ಲ ಬೇರೆ ಕಡೆ ಒಂದು ಕಡೆ ಎಲೆಕ್ಷನ್ ಕಂಟೆಸ್ಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಒಳ್ಳೆ ಕ್ಯಾಂಡಿಡೇಟ್ಸು ನಾವು ಎಲೆಕ್ಟ್ ಮಾಡೋಕ್ಕಾಗೋದಿಲ್ಲ. ಅದರಿಂದ
ಈಗ ಸರ್, MLAಗೆ ಅಂತ ನಿಂತ್ಕೋಬೇಕಂದಿರೋ ಕೆಲವು ಕ್ಯಾಂಡಿಡೇಟ್ಸ್ಗಳಿರ್ತಾರೆ. ಅವ್ರಿಗೆ MLA seat ಸಿಕ್ಕಿರಲ್ಲ. ಆಮೇಲೆ ಅವರು MLC ಟಿಕೆಟ್ಗೆ ಆಕಾಂಕ್ಷಿಯಾಗಿರ್ತಾರೆ, MP ಟಿಕೆಟ್ಗಳಿಗೆ ಆಕಾಂಕ್ಷಿಯಾಗಿರ್ತಾರೆ. ಈ ತರ ಇದ್ದಾಗ ಅವ್ರ ಕನಸುಗಳು ಕೂಡ ಭಗ್ನ ಆಗತ್ತೆ.
ಆಗುತ್ತೆ. ಹೌದು ಹೌದು. ಅದರಿಂದ ಇದರಲ್ಲಿ ಸಾಧಕ ಬಾಧಕ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ನಿರ್ಧಾರ ಆಗುತ್ತೆ ಅಂದ್ಕೊಂಡು ನಂಬ್ತೀವಿ ನಾವು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.